ನಮಸ್ಕಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಒಂದು ಹೆಣ್ಣು ಗಂಡನ ಮನೆಯಲ್ಲಿ ಸುಖವಾಗಿ, ಸಂತೋಷವಾಗಿ, ಸ್ವತಂತ್ರವಾಗಿ, ನೆಮ್ಮದಿಯಿಂದ ಬಾಳಬೇಕೆಂದರೆ ಮತ್ತು ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬೇಕೆಂದರೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಓದು ಬರಹ ಕಲಿಯಲೇಬೇಕು. ಕಲಿತು ತನ್ನ ಸ್ವಂತ ದುಡಿಮೆಯಲ್ಲಿ ಬಾಳಬೇಕು. ಗಂಡನ ಹಂಗಿನಿಂದ ಬಾಳಬಾರದು. ಅಂದರೆ ಗಂಡನ ಹತ್ತಿರ ಒಂದೊಂದು ರೂಪಾಯಿಗೂ ಭಿಕ್ಷುಕರಂತೆ ಭಿಕ್ಷೆ ಬೇಡಬಾರದು. ಗಂಡನ ಹಣದಿಂದಲೇ ಬಾಳುವಂತಹ ಹೆಣ್ಣು ಸ್ವತಂತ್ರವಾಗಿ ಬದುಕಲು ಎಂದಿಗೂ ಗಂಡನ ಮನೆಯಲ್ಲಿ ಸಾಧ್ಯವಾಗುವುದಿಲ್ಲ. ಒಳ್ಳೆಯ ಗಂಡನಾದರೆ ಹೆಂಡತಿಯ ಭಾವನೆ ಮತ್ತು ಕಷ್ಟ ಸುಖ ಆಸೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಂಡು ಹಣವನ್ನು ಕೊಡುತ್ತಾರೆ, ಹೆಂಡತಿಯ ಇಷ್ಟದಂತೆ ಬಾಳಿಸುತ್ತಾರೆ. ಕೆಟ್ಟ ಗಂಡ ಆದರೆ ಹತ್ತು ರೂಪಾಯಿ ಹಣ ಕೂಡ ಕೊಡುವುದಿಲ್ಲ. ಕೊಟ್ಟರೂ ಯಾಕೆ ಹಣವನ್ನು ಕೇಳುತ್ತಿದ್ದೀಯಾ, ನಿನಗೆ ಬೇಕಾಗಿರುವುದು ಹೊಟ್ಟೆಗೆ ಊಟ, ಹಾಕಿಕೊಳ್ಳಲು ಬಟ್ಟೆ ಅಷ್ಟೇ ತಾನೇ, ಇನ್ನೇನು ಬೇಕು, ಅದೆಲ್ಲ ನಿನಗೆ ಮನೆಯಲ್ಲಿ ಸಿಗುತ್ತಿದೆ ಅಂದ ಮೇಲೆ ಹಣ ಯಾಕೆ ಬೇಕು ಎಂದು ನೂರಾರು ಪ್ರಶ್ನೆ ಮಾಡ್ತಾರೆ. ಹೆಂಡತಿಯ ಇಷ್ಟದಂತೆ ಬಾಳಿಸುವುದಿಲ್ಲ. ಹೆಂಡತಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದ ಗಂಡ ಹೆಂಡತಿಯ ಅತಿಯಾದ ಬಲವಂತಕ್ಕಾಗಿ ಒಂದೆರಡು ದಿನ ಹೆಂಡತಿಗೆ ಗಂಡ ಕೋಪ ಮಾಡಿಕೊಂಡು ಹಣವನ್ನು ಕೊಡಬಹುದು. ಆದರೆ ಮುಂದೊಂದು ದಿನ ಹೆಂಡತಿ ಕಷ್ಟ ಸುಖಕ್ಕೆ ಗಂಡನ ಹತ್ತಿರ ಹಣವನ್ನು ಕೇಳಿದರು ಮತ್ತು ಅಂಗಲಾಚಿ ಬೇಡಿದರು ಗಂಡ ಹಣವನ್ನು ಕೊಡುವುದಿಲ್ಲ. ಆಗ ಓದಿಲ್ಲದ ಹೆಂಡತಿ ಗಂಡನ ಮಾತಿಗೆ ಭಯಪಡುತ್ತಾ ಸರಿ ಎಂದು ತೆಪ್ಪಗಿರಬೇಕಾಗುತ್ತದೆ. ಅಂದರೆ ಗಂಡ ಹೇಳಿದಂತೆ ಕೇಳಿಕೊಂಡು ವಸ್ತುವಿನಂತೆ ಗಂಡನ ಮನೆಯಲ್ಲಿ ಇರಬೇಕಾಗುತ್ತದೆ. ಅಂದರೆ ಓದಿಲ್ಲದ ಹೆಂಡತಿ ಗಂಡನ ಮನೆಯಲ್ಲಿ ಮುಸ್ರೆ ತಿಕ್ಕೊಂಡು ಬೇರೆ ಬೇರೆ ಕೆಲಸ ಮಾಡಿಕೊಂಡು ಇದ್ದಷ್ಟು ಊಟ ಮಾಡಿಕೊಂಡು ಇರುವುದಕ್ಕೆ ಮಾತ್ರ ಗಂಡನ ಮನೆಯಲ್ಲಿ ಓದಿಲ್ಲದ ಹೆಣ್ಣು ಸೀಮಿತಳಾಗಿರುತ್ತಾಳೆಯೇ ಹೊರತು ಸ್ವತಂತ್ರವಾಗಿ ತನ್ನಿಷ್ಟದಂತೆ ಈ ಸಮಾಜದಲ್ಲಿ ಬದುಕಲು ಎಂದಿಗೂ ಸಾಧ್ಯವಿಲ್ಲ. ಆದರೆ ಕಷ್ಟಪಟ್ಟು ಓದಿ ಯಾವುದಾದರೂ ಉದ್ಯೋಗವನ್ನು ತೆಗೆದುಕೊಂಡರೆ ಗಂಡನಿಂದ ಹಣವನ್ನು ಬೇಡದೆ ಸ್ವಂತ ದುಡಿಮೆಯಲ್ಲಿ ಸ್ವತಂತ್ರವಾಗಿ ಬದುಕಬಹುದು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಹುದು. ಅದಕ್ಕೆ ಹೆಣ್ಣನ್ನು ಹೆತ್ತಂಥ ಪೋಷಕರು ಗಂಡನ ಮನೆಯಲ್ಲಿ ನನ್ನ ಮಗಳು ಗಂಡನ ಕೈ ಕೆಳಗಡೆ ಬದುಕದೆ ಸ್ವಂತ ದುಡಿಮೆಯಲ್ಲಿ ಬದುಕಲಿ ಎಂದು ಒಳ್ಳೆಯ ಶಾಲಾ ಕಾಲೇಜಿಗೆ ಸೇರಿಸಿ ಗಂಡು ಮಕ್ಕಳ ಸರಿಸಮನಾಗಿ ಹೆಣ್ಣು ಮಕ್ಕಳನ್ನು ಓದಿಸುವುದು. ಆದರೆ ಕೆಲವು ಹೆಣ್ಣು ಮಕ್ಕಳು ವಿದ್ಯೆಯನ್ನು ಸದುಪಯೋಗಪಡಿಸಿಕೊಂಡು ಉದ್ಧಾರವಾಗುತ್ತಾರೆ. ತಂದೆ ತಾಯಿಗೆ ಗಂಡನ ಮನೆಯಲ್ಲಿ ಮತ್ತು ಈ ಸಮಾಜದಲ್ಲಿ ಗೌರವವನ್ನು ತಂದುಕೊಡುತ್ತಾರೆ. ಇನ್ನು ಕೆಲವು ಹೆಣ್ಣು ಮಕ್ಕಳು ದುರುಪಯೋಗಪಡಿಸಿಕೊಂಡು ಹಾಳಾಗುತ್ತಾರೆ. ತಂದೆ ತಾಯಿಯ ಆಸೆ ಆಕಾಂಕ್ಷೆಗಳನ್ನು ನುಚ್ಚು ನೂರು ಮಾಡ್ತಾರೆ. ಈ ಸಮಾಜದಲ್ಲಿ ಪೋಷಕರ ಮಾನ ಮರ್ಯಾದೆಯನ್ನು ತೆಗೆಯುತ್ತಾರೆ. ಅಂದರೆ ಕೆಲವು ಹೆಣ್ಣು ಮಕ್ಕಳು ಕೆಟ್ಟ ಬುದ್ಧಿಯನ್ನು ಕಲಿತು ಹಾಳಾಗುತ್ತಾರೆ. ಹೆಂಡತಿ ಗಂಡನ ಸಂಪಾದನೆಯಲ್ಲಿ ಬದುಕುವುದು ತಪ್ಪಲ್ಲ. ಆದರೆ ಗಂಡನ ಜೊತೆ ದಿನನಿತ್ಯ ಹಂಗಿಸಿಕೊಂಡು ಗಂಡನ ಸಂಪಾದನೆಯಲ್ಲಿ ಜೀವನ ಪೂರ್ತಿ ಭಿಕ್ಷುಕಿಯಂತೆ ಬದುಕುವುದು ತಪ್ಪು.
ಒಂದು ಹೆಣ್ಣು ವಿದ್ಯೆ ಬುದ್ಧಿಯನ್ನು ಕಲಿತು ಹೊರಗಡೆ ಹೋಗಿ ದುಡಿಯಬೇಕು. ದುಡಿದು ಗಂಡನಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಆದರೆ ಒಂದು ಹೆಣ್ಣು ಹೊರಗಡೆ ಹೋಗಿ ಸಂಪಾದನೆ ಮಾಡುವಾಗ ಉದ್ಯೋಗ ಮಾಡುತ್ತಿದ್ದೇನೆ ಎಂದು ನಾನತ್ವ ಪಡುತ್ತಾ ಅಹಂಕಾರ ಪಡಬಾರದು. ಉದಾಹರಣೆಗೆ, ಗಂಡನ ದುಡಿಮೆ ಮನೆಗೆ ಉಪ್ಪು ತರುವಷ್ಟಿದ್ದರೆ ಹೆಂಡತಿಯ ದುಡಿಮೆ ಸೊಪ್ಪು ತರುವಷ್ಟು ಇರಬೇಕು. ಒಬ್ಬರ ದುಡಿಮೆಯಿಂದ ಜೀವನ ಮಾಡಲು ಈಗಿನ ಕಾಲದಲ್ಲಿ ಆಗುವುದಿಲ್ಲ. ಗಂಡ ಹೆಂಡತಿ ಇಬ್ಬರೂ ದುಡಿಯಬೇಕು. ಆಗಲೇ ಸಂಸಾರದಲ್ಲಿ ಸಾಲ ಇಲ್ಲದೆ ಮಕ್ಕಳನ್ನು ಒಳ್ಳೆಯ ಶಾಲಾ ಕಾಲೇಜಿಗೆ ಸೇರಿಸಿಕೊಂಡು ಗಂಡ ಹೆಂಡತಿ ಮಕ್ಕಳು ಸುಖವಾಗಿ ಸಂತೋಷವಾಗಿ ಈ ಸಮಾಜದಲ್ಲಿ ಬಾಳಬಹುದು. ಹೆಂಡತಿ ಕಷ್ಟಪಟ್ಟು ದುಡಿದು ಸಂಪಾದಿಸಿರುವ ಹಣವನ್ನು ನನ್ನದು, ನಾನು ಕಷ್ಟಪಟ್ಟು ಸಂಪಾದಿಸಿರುವುದು ಎಂದು ಗಂಡನಿಗೆ ಹೇಳಬಾರದು. ಏಕೆಂದರೆ ಆಗ ಗಂಡನಿಗೆ ಹೆಂಡತಿಯ ಹಣವನ್ನು ಮುಟ್ಟಲು ಅಧಿಕಾರ ಇಲ್ಲದಂತೆ ಆಗುತ್ತದೆ. ಗಂಡನು ಕೂಡ ಸಂಪಾದಿಸಿರುವ ಹಣವನ್ನು ನನ್ನದು ಎಂದು ಹೆಂಡತಿಗೆ ಹೇಳಬಾರದು. ಇಬ್ಬರು ಸಂಪಾದಿಸುತ್ತಿರುವುದು ಕುಟುಂಬಕ್ಕಾಗಿ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಳ್ಳದ ದಂಪತಿಗಳು ಏನಾದರೂ ಇದ್ದರೆ ಆಗಲೇ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವುದು ಮತ್ತು ವಿಚ್ಛೇದನವಾಗುವುದು. ಗಂಡ ಹೆಂಡತಿ ಇಬ್ಬರು ದುಡಿಯುವುದೇ ತಮ್ಮ ಮುಂದಿನ ಭವಿಷ್ಯಕ್ಕಾಗಿ ಮತ್ತು ತಮ್ಮ ಮಕ್ಕಳಿಗಾಗಿ. ಅಂದ ಮೇಲೆ ಗಂಡ ಹೆಂಡತಿಯ ನಡುವೆ ಹಣದ ವಿಷಯವಾಗಿ ನನ್ನದು ನಿನ್ನದು ಎಂಬ ತಾರತಮ್ಯ ಬೇಡ. ಇಬ್ಬರದು ಎಂದು ಹೇಳಿಕೊಂಡು ಜೀವನ ನಡೆಸಿದರೆ ಮಾತ್ರ ಜೀವನ ಪೂರ್ತಿ ಗಂಡ ಹೆಂಡತಿಯರು ಇಬ್ಬರು ಜೊತೆಯಲ್ಲಿ ನೂರಾರು ಕಾಲ ಸುಖವಾಗಿ ಬಾಳಲು ಸಾಧ್ಯ. ನನ್ನದು ನಿನ್ನದು ಎಂದು ತಾರತಮ್ಯ ಮಾಡಿದರೆ ಅಂತಹ ಗಂಡ ಹೆಂಡತಿಯರು ಎಂದಿಗೂ ಒಂದೇ ಕುಟುಂಬದಲ್ಲಿ ಸುಖವಾಗಿ ಬಾಳಲು ಸಾಧ್ಯವಿಲ್ಲ. ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಒಂಟಿಯಾಗಿ ಬಾಳಬೇಕಾಗುತ್ತದೆ, ನೆನಪಿರಲಿ. ಆಗ ಗಂಡನಾಗಲಿ ಅಥವಾ ಹೆಂಡತಿಯಾಗಲಿ ಎಷ್ಟೇ ಕೋಟಿ ಹಣವನ್ನು ಸಂಪಾದಿಸಿದರೂ ಪ್ರಯೋಜನವಿಲ್ಲದಂತಾಗುತ್ತದೆ, ನೆನಪಿರಲಿ.